ಮಾನಿಟರ್ ಮಾಡಿ, ಮಾನಿಟರ್ ಆಕ್ಷನ್.
ಮೇಡಮ್, ಯಾಕೆ ಹಿಂಗ್ ಮಾಡಿದ್ರಿ? ನಮ್ಮ ಬಾಸ್ ಯಾಕೆ ಅನ್ಯಾಯ ಮಾಡಿದ್ರಿ?
ನೋಡಿ, ನಾನು ಹೇಳ್ತಿರೋದು ನಿಮ್ಗೆ ಅರ್ಥ ಆಗ್ತಿದೆ ತಾನೆ? ಇದು ನಮ್ಮ ಫ್ಯಾಮಿಲಿ ವಿಷಯ. ನೀವು ಕೇಳೋ ಪ್ರಶ್ನೆಗಳಿಗೆಲ್ಲ ನಾನು ಉತ್ತರ ಕೊಡಕ್ ಆಗಲ್ಲ. ಆಂಟಿ, ಬನ್ನಿ, ಒಳಗೆ ಹೋಗೋಣ.
ಮೇಡಮ್, ಎಲ್ಲಿ ಹೋಗ್ತಾ ಇದ್ದೀರಾ? ನಾವು ಮಾತಾಡ್ತಾ ಇದೀವಿ ತಾನೇ?
ಏ ಫ್ರೇಮ್ ಲೇ, ಹಂಗೆ ಹೇಳ್ಕಣ. ಯಾರು ಬಾಹುಬಲಿ ಫ್ರೇಮಲ್ಲಿ ಇದಾರೆ? ಇಲ್ಲ ಬಿಡು, ಬಾಹುಬಲಿ ಅಲ್ಲೇ ಇರಲಿ. ಸ್ಟ್ಯಾಂಡ್ ಚೂರು ಎಳ್ಕೊಬೋದು ವಿಜಯ್.
ಜಡೇಜಾ.
ಸರ್.
ಏನಿಲ್ಲ, ಕ್ಯಾಮ್ರಾ ಆಮ್ಗೆ ಒಂಚೂರು ಹೈಟ್ ಕೊಡಕ್ಕೆ ಏನಾದ್ರು ಇದೆಯಾ? ಆಮ್ಗೆ ಹೈಟ್ ಕೊಡಕ್ಕೆ.
ಬೇಗ ನೆಟ್ನ ಅನ್ಕೊಂಡಿಲ್ಲ ರಾಜಮಸನವ.
ಆಮ್ ಹೈಟ್ ಮಾಡಕ್ ಒಂದ್ ಏನಾದ್ರು ಕೊಡು ಜಡೇಜಾ, ಟೇಬಲ್ಗೆ.
ಹೇಳಿ.
ಆಕ್ಷನ್.
ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ಅಯ್ಯಯ್ಯೋ!
ಯಾರು ನೀವೆಲ್ಲ? ಯಾಕೆ ಹೀಗೆ ಧಿಕ್ಕಾರ ಕೂಗ್ತಿದ್ದೀರಾ?
ಓಕೆ.
ಅವ್ರ ಹತ್ರ 25 ಇಸ್ಕೊ, ಇವ್ರು ನಮ್ಗೆ ಕೊಟ್ಟು ಅಣ್ಣ.
ಅಣ್ಣ, 25 ಕೊಡೆ.
ನೀವು ಇದಾಕಡಿ, ನಂಗೆ 25 ಕೊಡಿ.
ಅಂದನ.
ನೀವು ಫ್ರೇಮ್ ಬತ್ತಾದಿರಿ, ನನಗೆ ಅವಾಯ್ಡ್ ಮಾಡೋಕ್ಕಾಯ್ತಲ್ಲ.
ಕೀರ್ತಿ, ಲೆನ್ಸು.
ಆಕ್ಷನ್.
ಮೇಡಮ್, ನೀವು ಯಾಕೆ ಈ ತರ ಮಾಡಿದ್ರಿ? ನಮ್ಮ ಬಾಸ್ ಯಾಕೆ ಅನ್ಯಾಯ ಮಾಡಿದ್ರಿ?
ನೋಡಿ, ನಾನು ಹೇಳ್ತಿರೋದು ನಿಮ್ಗೆ ಅರ್ಥ ಆಗ್ತಿಲ್ವಾ? ಇದು ನಮ್ಮ ಫ್ಯಾಮಿಲಿ ವಿಷಯ. ನೀವು ಕೇಳೋ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡಕ್ ಆಗಲ್ಲ. ಆಂಟಿ, ಬನ್ನಿ, ಒಳಗೆ ಹೋಗೋಣ.
ಮೇಡಮ್, ನಿಂತ್ಕೊಳ್ಳಿ, ನಾವು ಮಾತಾಡ್ತಾ ಇದ್ದೀವಿ ತಾನೇ?
ಓಕೆ. ನೆಕ್ಸ್ಟ್.
ಕಲಂದರ್.
ನುಗ್ಗ್ರ ಒಳಗಡೆ.
ಸಚಿ, ನನಗೆ ಧಿಕ್ಕಾರ ಕೂಗುದು ಹಿಂಗೆ ಮಾಡಿರ್ತಲ್ಲ, ನೀಟಾಗಿ ಫೋಟೋ ತೆಗೆದು ಪೋಸ್ಟ್ ಮಾಡ್ತಾರಂತ ಅವ್ರು.
ಬಂದು ಬೇಕಾದ್ರೆ ತಗರ್ಕ 5D ಇದೆ ಅಲ್ಲಿ.
ಇರ್ಲಿ, ನನಗೆ ಹೇಳೋರೆ ನಮಗೆ ನಮ್ಮ ಮೊಬೈಲ್ ಕೈಯಲ್ಲ ಫೋಟೋ ಫೋಕಸ್ ಅಂತ ಎಲ್ಲಿ?
5D ಇದೆ, ತಗೋ ತಗೋ. ತಂದಿವಲ್ಲ.
ಸಿರಾ ಸಿರಾ ಒಂದು ಸಖತ್ತಾಗಿರೋ ಫೋಟೋ ತಗೋ ನಿಂದಲ್ಲ.
ಹೇಳಿ, ಟೇಕ್ ರೋಲ್. ಯಾವ್ದು?
ವಾಯ್ಸ್, ವಾಯ್ಸ್.
ಎಲ್ರು ಒಂದ್ಸಲ ನೋಡ್ಬಿಡಿ ಇಲ್ಲಿ. ಚೆಂಡೆ ಲುಕ್ ಅಂದ ತಕ್ಷಣ ಎಲ್ರು ಇಲ್ಲಿ ನೋಡಿ. ಈ ದಾರ.
ಅಭಿ.
ಈ ದಾರ. ಒಂದು, ಎರಡು, ಮೂರನೇ ದಾರ. ಆ ಹುಡುಗನ್ ನೋಡಿ.
ಇಲ್ಲ, ಸೆಟರ್ ಎಲ್ಲಿದೆ ಕೇಳು. ಇನ್ನೊಂದು ಮೈಕ್ ಇದೆ ಕೇಳು.
Ready, roll.
Set officers.
ತಡೆ.
ರೋಲೇ.
ಆಕ್ಷನ್.
ನೋಡ್ರಪ್ಪ, ಇಲ್ಲಿ ಮಾತಾಡಿ ಏನ್ ಪ್ರಯೋಜನ ಇಲ್ಲ. ನಾವು ಬಾಸ್ ಅಭಿಮಾನಿಗಳು ಏನ್ ಅನ್ನೋದನ್ನ ತೋರಿಸ್ಬೇಕು. ಎಲ್ಲ ಬಿಸಾಕಿ.
ಒನ್ ಮೋರ್ ಮಾಡೋಣ. One more, one more, one more, one more, one more.
Abhi.
ಇಲ್ಲಿ ಸುಮ್ಮನೆ ಮಾತಾಡ್ತಾ ನಿಂತ್ರೆ ಪ್ರಯೋಜನ ಇಲ್ಲ. ನಾವು ಫ್ಯಾನ್ಸ್ ಎಲ್ಲ ತಲೆ ಕೆಟ್ರೆ ಏನ್ ಮಾಡ್ತೀವಿ ಅಂತ ತೋರ್ಸೋಣ.
ಇನ್ನೊಂದು ಮೈಕ್.
ರೋಲ್.
ರೋಲಿಂಗ್.
ಲಕ್ಷ್ಮಿ, ಒಂಚೂರು ರೈಟ್ ಇರಮ್ಮ. ರೋಲ್.
ರೋಲಿಂಗ್.
ಆಕ್ಷನ್.
ಅದು ವಿಡಿಯೋ ಅಪ್ಲೋಡ್ ಮಾಡಿದೆ ಅದು.
ಇಲ್ಲಿ ಮಾತಾಡ್ತಾ ಮಾತಾಡ್, ಸರಿ ಸರಿ.
ಆಕ್ಷನ್.
ನೋಡಪ್ಪ, ನಾವ್ ಇಲ್ಲಿ ಮಾತಾಡ್ತಾ ನಿಂತ್ರೆ ಏನು ಪ್ರಯೋಜನ ಇಲ್ಲ. ನಾವು ಫ್ಯಾನ್ಸ್ ಏನನ್ನೋದನ್ನ ತೋರಿಸ್ಬೇಕು. ಇದೆಲ್ಲ ಬಿಸಾಕಿ ಒಳಗಡೆ ನುಗ್ರಿ. ಧಿಕ್ಕಾರ, ಧಿಕ್ಕಾರ!
ಸೌಂಡ್ ಆಯ್ತು ನೋಡಿ. ಎಲ್ಲ ನೋಡ್ತೀರಿ, ಇದ್ಯಾರಪ್ಪ ಅಂತ. ಅಲ್ಲಿ ನಂಗೆ ನಡ್ಕೊಂಡ್ ಬಂದ್ರು ನಿಮ್ ಕಡೆಗೆ. ಬಂದ್ರು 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 ಬಂದ್ರು, ಎಲ್ಲ ತಲೆ ಕೆಟ್ಟಿದೆ ನಿಮ್ಗೆ. ತಿರುಗಿ ಎಲ್ರು, ತಿರುಗಿ ತಿರುಗಿ, ಫುಲ್ ತಿರುಗಿ, ಈ ಕಡೆಗೆ ತಿರುಗಿ, ಚೆಂಡೆ ಕಡೆಗೆ. ಫುಲ್ ತಿರುಗಿ ಅಂದ್ಮೇಲೆ ಅರ್ಧ ತಿರುಗಿ ನಿಂತಿದ್ ಯಾರದು? ಸೀರೆ ಉಟ್ಟಿರೋರು ಎಲ್ಲ ಸೀರೆ ತಿರುಗ್ರಿ ಫುಲ್. ಆಕ್ಷನ್. ಎಲ್ಲ ಟೆನ್ಷನ್ ಅಲ್ಲಿ ನೋಡಿ, ಇದೇನಿದೆ ಅಂತ. ಸುಮ್ಮನೆ ನಿಂತ್ರೆ ಕಲ್ಲ ನೋಡ್ತೀನಿ ನಾನು. ಟೆನ್ಷನ್, ಇದೇನ್ ಹಿಂಗ್ ಬರ್ತಾರಲ್ಲ ಎಲ್ಲ ಅಂತ ನೋಡಿ. ಗಡಿಬಿಡಿಲಿ, ಗಾಬ್ರಿಲಿ. ಓಕೆ ಓಕೆ, ಎಲ್ರು ಬನ್ನಿ. ಇನ್ನು ಹಿಂದೆ ಬನ್ನಿ ಸರ್ ಸ್ವಲ್ಪ. ಇಲ್ಲಿ ಇನ್ನೊಂದು ಟೀಮ್ ಬರುತ್ತೆ. ಬೇಡ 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 ಬೇಡ, ಬಿಸಾಕಿದ್ದೀರಲ್ಲ ಅದು ಅಲ್ಲಲ್ಲೇ ಇರ್ಬೇಕು. ಕಂಟಿನ್ಯೂಟಿ. ನೀವು ಎತ್ಕೊಂಡು ಮತ್ತೆ ಹಾಳು ಮಾಡಿ.
11:20 ಕೊಡಿ.
ಬನ್ನಿ ಎಲ್ರು, ಚೆಂಡೆಯವರು, ಮಿಕ್ಕವರು ಎಲ್ರು, ಯಾರ್ಯಾರು ಇನ್ನು ಬಾಕಿ ಇದ್ದೀರಾ ಎಲ್ರು ಬರ್ಬೇಕು. ಪಲ್ಲಕ್ಕಿನೂ ಬರ್ಬೇಕು ಇಲ್ಲಿಗೆ. ಹಾ, ಸಾಕು. ನೋಡ ನೋಡ, ಅಭಿ ಅಭಿ, ಅಲ್ಲಿ ಎರಡು ಚೇರ್ ಇದೆ ನೋಡು. ಆ ಎರಡು ಚೇರ್ನ ತಂದು ಹಿಂಗೊಂದು ಹಿಂಗೊಂದಿಟ್ರೆ ಅದ್ರ ಮೇಲೆ ಆಮ್ ಇಡ್ಬೋದು.
ಕೊಡ್ತೀನಿ ಬರೋ, 25 ಕೊಡ್ತೀನಿ.
ಟಿಟಿ ಆದ್ರೆ ಟಿಟಿ ತರಿಸಿ, ಟಿಟಿ ತರಿಸಿ, ಆಮ ಹಾಕೊಳ್ಳೋಕೆ. ಟಿಟಿ ಮೇಲೆ ಆಮಾಕಿ.
ಸರ್, ಟಾಯ್ಲೆಟ್ ಚೂರಿ ಕೇಳ್ಕಲ್ಲ.